ಉಗ್ರರ ಸಂಹಾರಕ್ಕೆ ಸೇನೆಗೆ ಮುಕ್ತ ಸ್ವಾತಂತ್ರ್ಯ, ಭಾರತೀಯ ಸೇನೆಗೆ ಪ್ರತಿಕಾರದ ಪರಮಾಧಿಕಾರ. ದಾಳಿಯ ಅಧಿಕಾರವನ್ನ ಮೂರು ಸೇನಾ ಪಡೆಗೆ ನೀಡಿದ್ದಾರೆ ಪ್ರಧಾನಿ ಮೋದಿ. ಉಗ್ರರ ಸಂಹಾರಕ್ಕೆ ಭಾರತ ಸಜ್ಜಾಗಿದೆ, ಪ್ರತಿಕಾರಕ್ಕಾಗಿ ಕಾಯ್ತಾ ಇದೆ. ಸೇನೆಗೆ ಮುಕ್ತವಾದ ಸ್ವಾತಂತ್ರ್ಯವನ್ನ ಪ್ರಧಾನಿ ಮೋದಿ ಕೊಟ್ಟಿದ್ದಾರೆ. ಭಾರತೀಯ ಸೇನೆಗೆ ಪ್ರತಿಕಾರದ ಪರಮಾಧಿಕಾರ ಇದು. ಉಗ್ರರ ಮೇಲೆ ದಾಳಿ, ಸಮಯ ನಿಗದಿಗೆ ಸೇನೆಗೆ ಸ್ವಾತಂತ್ರ್ಯ ಕೊಡಲಾಗಿದೆ. ಸೇನೆಗೆ ಸಂಪೂರ್ಣ ಜವಾಬ್ದಾರಿಯನ್ನ ನೀಡಿದ್ದಾರೆ ಪ್ರಧಾನಿ. ಯಾರ ಮೇಲೆ ಯಾವಾಗ ಹೇಗೆ ದಾಳಿ ಮಾಡಬೇಕು, ಮೋದಿ ನೇತೃತ್ವದ ಸಭೆಯಲ್ಲಿ ತೆಗೆದುಕೊಂಡಂತ ಮಹತ್ವದ ನಿರ್ಧಾರ. ಉಗ್ರರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳಿ ಅಂತ ಸೂಚನೆ ಕೊಟ್ಟಿದ್ದಾರೆ ಮೋದಿ. ಪ್ರತಿಕಾರದ ಬಗ್ಗೆ ಸೇನೆಯೇ ನಿರ್ಧಾರವನ್ನ ಮಾಡಲಿ, ಸೇನೆಗಳ ಮೇಲೆ ಸಂಪೂರ್ಣ ನಂಬಿಕೆ ಇದೆ ಅಂತ ಪ್ರಧಾನಿ ಹೇಳಿದ್ದಾರೆ. ಮೋದಿ ನೇತೃತ್ವದ ಸಭೆಯಲ್ಲಿ ಮಹತ್ವದ ನಿರ್ಧಾರಕ್ಕೆ ಬರಲಾಗಿದೆ. ಉಗ್ರರ ವಿರುದ್ಧ ಪ್ರತಿಕಾರಕ್ಕಾಗಿ ಭಾರತ ಹಾತೊರಿತಾ ಇದೆ. ಮೂರು ಸೇನಾ ಪಡೆ ಈಗಾಗಲೇ ಸಮರಕ್ಕೆ ಸಜ್ಜಾಗಿ ನಿಂತಿದೆ. ಉಗ್ರರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಮೋದಿ. ಈ ಪ್ರತಿಕಾರದ ಬಗ್ಗೆ ಸೇನೆಯೇ ನಿರ್ಧಾರವನ್ನ ತಗೊಳ್ಳಿ ಅಂತ ಸೇನೆಗೆ ಪರಮಾಧಿಕಾರವನ್ನ ಪ್ರಧಾನಿ ಮೋದಿ ಕೊಟ್ಟಿದ್ದಾರೆ. ಮೂರು ಸೇನಾ ಪಡೆಗೆ ದಾಳಿಯ ಅಧಿಕಾರವನ್ನ ನೀಡಲಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಪ್ರತಿಕಾರಕ್ಕಾಗಿ ಭಾರತ ಕಾಯ್ತಾ ಇದೆ, ಅದಕ್ಕೋಸ್ಕರ ಸಿದ್ಧತೆ ಕೂಡ ಬಹಳ ಜೋರಾಗಿ ನಡೀತಾ ಇದೆ. ಈ ನಡುವೆ ಪ್ರಧಾನಿ ಮೋದಿ ಭಾರತೀಯ ಸೇನೆಗೆ ಪ್ರತಿಕಾರವನ್ನ ತೆಗೆದುಕೊಳ್ಳೋದಕ್ಕೆ ಕೊಟ್ಟಿರುವಂತಹ ಪರಮಾಧಿಕಾರ, ಯಾಕಂದ್ರೆ ಮೋದಿ ನೇತೃತ್ವದ ಸಭೆಯಲ್ಲಿ ಏನೆಲ್ಲ ಆಯ್ತು ಅನ್ನೋ ಇನ್ಫಾರ್ಮೇಶನ್ ಸಿಗ್ತಾ ಇದೆ.
ಶ್ವೇತಾ, ಇದು ಬಹಳ ಮುಖ್ಯವಾದಂತ ಹೆಜ್ಜೆ ಅಂತಾನೆ ನಾವು ಹೇಳ್ಬೋದು. ಯಾಕಂದ್ರೆ ಇಡೀ ಘಟನೆಯನ್ನ ಪರಾಮರ್ಶಿಸಿದ ಬಳಿಕ ಮೋದಿ ಅವರು ನಿನ್ನೆ ಮೂರು ರಕ್ಷಣಾ ರಕ್ಷಣಾ ಪಡೆಗಳ ಮೂವರ ಮುಖ್ಯಸ್ಥರ ಜೊತೆ ಸುದೀರ್ಘವಾಗಿ ಸಭೆಯನ್ನ ನಡೆಸಿದ್ರು. ಅದರ ಹಿಂದೆ ಬ್ಲೂ ಪ್ರಿಂಟ್ ಹೇಗೆ ತಯಾರಾಗಿದೆ ಅನ್ನುವಂಥದ್ದನ್ನ ಕೂಡ ಪಡೆದುಕೊಂಡ್ರು. ಮತ್ತೆ ಮುಂದೆ ಏನು ಮಾಡ್ತೇವೆ ಅನ್ನುವಂಥದ್ದು ಕೂಡ ಬಹಳ ಮುಖ್ಯವಾದಂತ ತಂತ್ರಗಾರಿಕೆ ಬಹಳ ಮುಖ್ಯವಾಗಿರುತ್ತೆ. ಹಾಗಾಗಿ ಇದರ ಮುಂಚೂಣಿ ಯಾರಿರ್ತಾರೆ ಅಂದ್ರೆ ಸೇನೆನೇ ಇರುತ್ತೆ. ಹಾಗಾಗಿ ನಿಮಗೆ ಹೇಗೆ ಬೇಕು ಅನ್ನುವಂಥದ್ದು, ಅಂದ್ರೆ ಯುದ್ಧವನ್ನ ಹೇಗ್ ಮಾಡ್ಬೇಕಾ ಅಥವಾ ಏನ್ ಮಾಡ್ತೀರಿ ಆಪರೇಷನ್ ಅನ್ನುವಂಥದ್ದನ್ನ ನಿಮಗೆ ಪರಮಾಧಿಕಾರವನ್ನ ಕೊಡ್ತೇವೆ, ನೀವು ಯಾವ ರೀತಿಯ ಕ್ರಮಕ್ಕಾದ್ರೂ ಮುಂದಾಗಬಹುದು ಅನ್ನುವಂತಹ ಒಂದು ಒಂದು ಲೈನ್ ಅಥವಾ ಒಂದು ಸಾಲಿನ ನಿರ್ಣಯವನ್ನ ಕೈಗೊಂಡಿರುವಂತದ್ದು. ಅದರ ಜೊತೆಗೆ ಆ ಪರಮಾಧಿಕಾರ ಸೇನೆಗೆ ಕೊಟ್ಟಿರುವಂತದ್ದು, ತೀರ್ಮಾನ ನೀವು ಮಾಡಿ ಅನ್ನುವಂತಹ ಒಂದು ಆದೇಶವನ್ನ ಈಗ ಕೊಟ್ಟಿದೆ. ಈಗ ಸೇನೆಯ ಮುಂದೆ ಎಲ್ಲ ಆಪ್ಷನ್ಸ್ ಓಪನ್ ಆಗಿದೆ, ಯಾವುದು ಹೇಗೆ ಮಾಡಬೇಕು ಅನ್ನುವಂಥದ್ದು ಸೇನೆ ನಿರ್ಧಾರ ಮಾಡುತ್ತೆ. ಶ್ವೇತಾ,
ಓಕೆ, ಹಾಗಾದ್ರೆ ಭಾರತದ ಪ್ರತಿಕಾರ ಏನಾಗಿರುತ್ತೆ, ಮೋದಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅಂತ ಇಷ್ಟು ದಿನ ಏನ್ ಕಾಯ್ತಾ ಇದ್ವಿ, ಈಗ ಆ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಪರಮಾಧಿಕಾರವನ್ನ ಸೈನ್ಯಕ್ಕೆ ಕೊಟ್ಟಾಗಿದೆ. ಹಾಗಾದ್ರೆ ಸೈನ್ಯದಿಂದಲೇ ಪ್ರಕಟ ಆಗತ್ತೆ ಏನು ಸ್ಟೆಪ್ ಅನ್ನ ಸೇನೆ ತೆಗೆದುಕೊಳ್ಳುತ್ತೆ ಪಾಕಿಸ್ತಾನದ ವಿರುದ್ಧ ಅಂತ?
ಈ ಯುದ್ಧದ ಸಂದರ್ಭದಲ್ಲಿ ನಾಯಕತ್ವವನ್ನ ವಹಿಸುವಂತದ್ದು ಮಾತ್ರ ಪೊಲಿಟಿಕಲ್ ಲೀಡರ್ಶಿಪ್ ಮಾಡುತ್ತೆ. ಅದನ್ನ ಪೂರ್ತಿ ಪರಮಾಧಿಕಾರ ಇವರಿಗೆ ಕೂಡ ಕೊಟ್ಟಿರುತ್ತೆ ಸೇನೆಗೆ. ಯಾಕಂದ್ರೆ ವ್ಯೂಹವನ್ನ ರೂಪಿಸುವಂತದ್ದು, ತಂತ್ರಗಾರಿಕೆಯನ್ನ ಮಾಡುವಂತದ್ದು ಅದು ಸೇನೆಯ ಕೆಲಸ ಆಗಿರುತ್ತೆ. ಜೊತೆಗೆ ಅವರಿಗೆ ಬಹಳಷ್ಟು ಆಪ್ಷನ್ಸ್ ಕೂಡ ಕೊಟ್ಟಿರ್ತಾರೆ, ಯಾವ ಸಂದರ್ಭದಲ್ಲಿ ಯಾವ ನಿರ್ಣಯವನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು. ಹಾಗಾಗಿ ಸೇನೆ ಈಗ ತನ್ನ ಪ್ರತಿಕಾರದ ಕ್ರಮವನ್ನ ಹೇಗೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ಪ್ರಶ್ನೆಗೆ ಅದು ಎಕ್ಸಿಕ್ಯೂಟ್ ಆದ ಬಳಿಕವಷ್ಟೇ ಗೊತ್ತಾಗುತ್ತೆ. ಅದನ್ನ ಹೊರತಾಗಿಯೂ ನಮ್ಗೆ ಗೊತ್ತಾಗೋದಿಲ್ಲ. ಯಾಕಂದ್ರೆ ಸೇನೆ ಮಾಡುವಂತ ಎಲ್ಲವೂ ಕೂಡ ಗುಪ್ತವಾಗಿರ್ತವೆ. ಆ ಕ್ರಮಗಳು ಹೇಗಿರ್ತವೆ ಅನ್ನುವಂಥದ್ದನ್ನ ಆ ಸೇನೆ ಮತ್ತೆ ಆ ಏನು ಆಡಳಿತ ನಡೆಸುವಂತ ಪಕ್ಷಕ್ಕೆ ಮಾತ್ರ, ಅದು ಮುಖ್ಯ ಮುಖ್ಯಸ್ಥರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಒಂದು ಅಷ್ಟು ಇನ್ಫಾರ್ಮೇಶನ್ ಶೇರ್ ಆಗಬಹುದು, ಮತ್ತೆ ಯಾವ ರೀತಿ ನಡೀತಾ ಇದೆ ಅನ್ನುವಂಥದ್ದು ಪ್ರತಿನಿತ್ಯದ ಬ್ರೀಫಿಂಗ್ ಇರುತ್ತೆ ಆ ಪ್ರಧಾನಿಗಳಿಗೆ. ಅಷ್ಟನ್ನ ಹೊರತಾಗಿ ತಂತ್ರಗಾರಿಕೆ, ವ್ಯೂಹ ರಚನೆ ಮಾಡುವಂಥದ್ದು, ಮತ್ತೆ ಯಾವ ರೀತಿ ಮುನ್ನುಗ್ತೇವೆ ಅನ್ನುವಂಥದ್ದು, ಯಾವ ಹಾದಿ ಹಿಡಿದ್ರೆ ಭಾರತಕ್ಕೆ ಒಳ್ಳೆಯದು ಅನ್ನುವಂಥದ್ದು, ಇವೆಲ್ಲವೂ ಕೂಡ ಸೇನೆ ತೀರ್ಮಾನ ಮಾಡುತ್ತೆ. ಶ್ವೇತಾ.
Yes, thank you Manjunath.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.